ನಿಶ್ಚಲಾನಂದನಾಥ ಸ್ವಾಮೀಜಿಯವರ ಆಶೀರ್ವಾದ ಪಡೆದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಆದಿಚುಂಚನಗಿರಿ ಮಹಾಸಂಸ್ಥಾನದ ಮಿರ್ಜಾನ್ ಶಾಖಾ ಮಠದ ನಿಶ್ಚಲಾನಂದನಾಥ ಸ್ವಾಮೀಜಿಯವರನ್ನು ಭೇಟಿಯಾಗಿ ಆಶೀರ್ವಾದ ಪಡೆದರು. ಇದೇ ವೇಳೆ ನಿಶ್ಚಲಾನಂದನಾಥರು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪ್ರಧಾನ ಕಾರ್ಯದರ್ಶಿಗಳು, ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಶಾಖಾ ಮಠದ ಪ್ರಸನ್ನನಾಥ ಸ್ವಾಮೀಜಿಯವರೊಂದಿಗೆ ದೂರವಾಣಿ ಕರೆ ಮಾಡಿ ಡಾಕ್ಟರ್ ಅಂಜಲಿ ಅವರಿಗೆ ನೀಡಿದರು. ಅವರೊಂದಿಗೂ ಮಾತನಾಡಿದ ಡಾಕ್ಟರ್ ನಿಂಬಾಳ್ಕರ್ ಅವರ ಆಶೀರ್ವಾದವನ್ನು ಕೇಳಿದರು.
ಆ? ಇಲ್ಲ, ಬರ್ಲಿಲ್ಲ ಅವನು. ಲೇಟ್ ಆಯ್ತು, ಟೈಮ್ ಕೊಟ್ಟಿದ್ದಾರೆ. ಸೊ ನಾನು ಹೋಗ್ತೀನಿ ಮುಂದೆ, ನೀವು ಬನ್ನಿ ಅಂತ ಹೇಳಿದ್ರು. ಸೊ ಲೇಟ್ ಆಯ್ತು, ಬರೋಣ ಅಂತ. ಬ್ಯಾಂಗ್ಳೂರ್ ಬಂದು ಭೇಟಿ ಆಗ್ತೀನಿ. ಆಶೀರ್ವಾದ.
ಬಳಿಕ ಕೆಲ ಹೊತ್ತು ನಿಶ್ಚಲಾನಂದನಾಥರು ಡಾಕ್ಟರ್ ಅಂಜಲಿ ಹಾಗೂ ಇತರ ಕಾಂಗ್ರೆಸ್ ಮುಖಂಡರೊಂದಿಗೆ ಚರ್ಚೆ ನಡೆಸಿದರು.
ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿರ್ಮೇ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಯಾವಜ್ಜೀವ ತರಂಗಾನ್ ಭವತಿ ಸುನಾದಿ ಜಾಹ್ನವಿ ಪುಣ್ಯಲೋಕೆ ತಾವತ್ವಂ ಪ್ರಯತ್ನಭವತು ಜೀವೋ ರಕ್ಷಣಾಂ ಚಿರಂಜೀವತು ಶತಂಜೀವ ಶತಜೀವ ಸುಖೀ ಭವ ಸುಖೀ ಭವ.
ಜಿಲ್ಲೆಯಲ್ಲಿ ಒಕ್ಕಲಿಗ ಸಮುದಾಯದ ಕುರಿತು ಹಾಗೂ ಕಾಂಗ್ರೆಸ್ ಪ್ರಚಾರದ ವೈಖರಿಗಳ ಬಗ್ಗೆ ಮಾಹಿತಿ ಪಡೆದರು. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವಂತೆ ಡಾಕ್ಟರ್ ಅಂಜಲಿ ಅವರಿಗೆ ಸೂಚಿಸಿದ ಸ್ವಾಮೀಜಿಯವರು ಎಲ್ಲರೂ ಕಾರ್ಯನಿರ್ವಹಿಸುವಂತೆ ಸೂಚಿಸಿದರು.
ಶತಮಾನಂ ಭವತಿ ಶತಾಯು ಪುರುಷಶತೇಂದ್ರಿಯೈ ಆಯುಷ್ಯೇಂದ್ರಿಯೈ ಪ್ರತಿಷ್ಠತಿ. ಆಯುಷ್ಯಮಸ್ತು, ಆರೋಗ್ಯಮಸ್ತು, ಧನಧಾನ್ಯಾಭಿವೃದ್ಧಿರಸ್ತು.
ಗ್ಯಾರಂಟಿ ಯೋಜನೆ ಬಗ್ಗೆ ಜನರಲ್ಲಿರುವ ಉತ್ತಮ ಅಭಿಪ್ರಾಯಗಳ ಬಗ್ಗೆಯೂ ಸ್ವಾಮೀಜಿಯವರು ಮಾತನಾಡಿದರು.
ಶತಂಜೀವ ಶತಂಜೀವ ಸುಖೀ ಭವ ಸುಖೀ ಭವ ಸುಖೀ ಭವ ಸುಖೀ ಭವ.
ಶಾಲು ಹೊದಿಸಿ ಸನ್ಮಾನಿಸಿ ಉಡಿ ಪ್ರಸಾದ ನೀಡಿ ಅನುಗ್ರಹಿಸಿದರು. ತಮ್ಮ ಸೇವೆ ಎಲ್ಲಾ ಜನಕ್ಕೂ ಸಿಗುವಂತಾಗಲಿ ಎಂದು ಆಶೀರ್ವದಿಸಿದರು.
ರಾಜಾಧಿರಾಜಾಯ ಪ್ರಸನ್ನಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಮಯಂ ಕಾಮಾಂ ಕಾಮಕಾಮಾಯ ಮಹ್ಯಂ. ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಒಳ್ಳೆಯದಾಗಲಿ, ನಿಮ್ಗೆ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಒಂದಷ್ಟು ಒಳ್ಳೆ ಪರ್ಯಟನೆ ಮಾಡಿ. ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ. ನಿಮ್ಮ ಸೇವೆ ಎಲ್ಲ ಜನಕ್ಕೆ ಸಿಗಲಿ.
ಆಶೀರ್ವಾದ. ಖಂಡಿತ.
ಕಡೆಗೆ ಇಟ್ಟಿದ್ರೆ ಬರೋದಿಲ್ಲ.
ಈ ವೇಳೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಾಯಿ ಗಾಂವ್ಕರ್, ಪ್ರಮುಖರಾದ ಭಾಸ್ಕರ್ ಪಟ್ಗಾರ್, ಪ್ರದೀಪ್ ನಾಯಕ್ ದೇವರಬಾವಿ, ಭುವನ್ ಭಾಗವತ್, ಸತೀಶ್ ನಾಯ್ಕ್, ಗೋಪಾಲ್ ಕೃಷ್ಣ ನಾಯಕ್ ಮುಂತಾದವರಿದ್ದರು.
ಅದ ಬೆಂಗಳೂರು ಬಂದು ದೊಡ್ಡವರ.